ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ 115. ತಪ್ಪದೆ ಕತೆನ ಕೇಳಿದ ನಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಕತೆ ನಿಮಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದು ಸಹ ಮರಿಬೇಡಿ. ಹೃದಯಳ ಪ್ರಶ್ನೆಗೆ ಉತ್ತರ ಸಿದ್ಧವಾಗೇ ಇದ್ದರೂ ಹೇಳಲು ಒದ್ದಾಡಿದ ಹಾಗೆ ಕಂಡಳು ಮತ್ತೊಬ್ಬಳು ಹೃದಯ. ಆದರೆ ಅವಳ ಒದ್ದಾಟ ಈ ಹೃದಯಳಿಗೆ ಕಾಣಿಸಲಿಲ್ಲ. ಕಾಣಿಸಲಿಲ್ಲ ಎನ್ನುವುದಕ್ಕಿಂತ ಹಾಗೆ ತನ್ನನ್ನು ತಾನು ಸಂಭಾಳಿಸಿಕೊಂಡಿದ್ದಳು ಆಕೆ. ಹೇಳು ಹೃದಯ, ಯಾಕೆ ನೀನು ಸಾಮ್ರಾಟ್ಗೆ ನಿನ್ನ ವಿಷಯ ಹೇಳಬೇಡ ಅಂದಿದ್ದು? ಕೈಕಟ್ಟಿ ನಿಂತು ಗಟ್ಟಿಯಾಗೆ ಪ್ರಶ್ನಿಸಿದಳು. ಯಾಕೆ ಹೃದಯ ನನ್ನನ್ನು ಅಪರಾಧಿ ಥರ ನೋಡ್ತೀಯ? ನನ್ನ ಬಗ್ಗೆ ಗೊತ್ತಿದ್ದೂ ನೀನು ಹೀಗೆ ಕೇಳೋದು ಸರಿನಾ? ನಾನು ಎಲ್ಲರಿಂದ ದೂರವಿದ್ದು ನೆಮ್ಮದಿಯಾಗಿ ಜೀವನ ನಡೆಸಬೇಕು. ನಾನಿಲ್ಲಿರೋದು ಯಾರಿಗೂ ತಿಳಿಯೋದು ಬೇಡ ಅಂತ ಅಷ್ಟೇ ಹೇಳಿದ್ದು. ಆದರೆ ನೀನೇನೋ ಒಳ್ಳೆ ನನ್ನ ಟೆರರಿಸ್ಟ್ನ ಹಿಡಿದು ಕೇಳುವಂತೆ ಕೇಳ್ತಿದ್ದೀಯ. ಇಷ್ಟೇನಾ ನನ್ನ ಮೇಲೆ ಇರುವ ನಂಬಿಕೆ ನಿನಗೆ? ನಾನಿದನ್ನು ನಿನ್ನಿಂದ ನಿರೀಕ್ಷೆ ಮಾಡಿರಲಿಲ್ಲ. ಅಮಾಯಕಿಯಂತೆ ಮುಖ ಮಾಡಿ ಅಳುವ ನಾಟಕ ಮಾಡಿದಳು ಆಕೆ. ನೀನು ಏನನ್ನುವುದು ನಮ್ಮಪ್ಪನನ್ನು ಸೇವ್ ಮಾಡಿದಾಗಲೇ ಗೊತ್ತಾಯಿತು ಹೃದಯ. ಆದರೂ ಸಾಮ್ರಾಟ್ ನಿನ್ನ ಬಗ್ಗೆ ವಿಚಾರಿಸಿದ ಅಂದರೆ ಏನೋ ಕಾರಣ ಇರತ್ತೆ ಅಂತ. ನೀನವತ್ತು ನನ್ನ ಬಗ್ಗೆ ಸಾಮ್ರಾಟ್ಗೆ ಅಲ್ಲ ಯಾರಿಗೂ ನಾನು ನಿನಗೆ ಗೊತ್ತು ಅಂತ ಹೇಳಬೇಡ ಅಂದದ್ದು ಸ್ವಲ್ಪ ಗೊಂದಲವಾಯಿತು, ಅದಕ್ಕೆ ಕೇಳಿದೆ. ನಿನ್ನ ಉಪಕಾರ ನಾನು ಜೀವನದಲ್ಲಿ ಎಂದೂ ಮರೆಯೋದಿಲ್ಲ ಹೃದಯ. ಆದರೂ ಸಾಮ್ರಾಟ್ ಕೇಳ್ದ ಅಂತ ಎಂದು ರಾಗವೆಳೆದಳು. ನೋಡು ಹೃದಯ, ನಿನ್ನ ಗಂಡ ಸಾಮ್ರಾಟ್ ಒಬ್ಬ ಆಫೀಸರ್ ಅಂತ ಗೊತ್ತು. ನಾನು ಒಮ್ಮೆ ಒಂದು ಚಿಕ್ಕ ತಪ್ಪು ಮಾಡಿದ್ದೆ, ನನಗೆ ಗೊತ್ತಿತ್ತು. ಅದು ಇವಾಗ ಬಯಲಿಗೆ ಬರಲಿಲ್ಲ ಅಂದರೂ ಮುಂದೊಂದು ದಿನ ನಿನ್ನ ಗಂಡನ ಕೈಗೆ ತಲುಪುತ್ತೆ ಅಂತ. ಅದನ್ನೇ ಇಟ್ಕೊಂಡು ಇಷ್ಟು ವರ್ಷ ಇಲ್ಲದ್ದು ಇವಾಗ ಬಂದು ನನ್ನ ದಂಡಿಸುವ ಯತ್ನ. ಅಂತಹ ತಪ್ಪು ನೀನೇನು ಮಾಡಿದ್ದೆ? ಹೃದಯ ಸಾಮ್ರಾಟ್ಲ ಮಾತಿಗೆ, ಅಂತಹ ದೊಡ್ಡದೇನಲ್ಲ, ಒಂದು ಲವ್ ಮ್ಯಾಟರ್ ಅಷ್ಟೇ ಬಿಡು, ಉದಾಸೀನವಾಗಿ ಹೇಳಿದ್ಲು. ಒಂದು ಲವ್ ಮ್ಯಾಟರ್ಗೆಲ್ಲ ಸಾಮ್ರಾಟ್ ನಿನ್ನನ್ನು ಹುಡ್ಕೋದು ಕನಸಿನ ಮಾತು ಹೃದಯ. ನಿಜ ಹೇಳು, ನಾನು ಖಂಡಿತ ಸಾಮ್ರಾಟ್ಗೆ ಹೇಳೋಲ್ಲ ಎಂದಳು ಈಕೆ. ನಿಜ ಹೃದಯ, ನನ್ನ ನಾಣೆ ಲವ್ ಮ್ಯಾಟರ್ ಅಷ್ಟಕ್ಕೆ ಅವನ ಗೆಳೆಯರನ್ನೆಲ್ಲ ವಿಚಾರಿಸಬೇಕಲ್ಲ. ಸೂಸೈಡ್ ಮಾಡಿಕೊಂಡ್ರೆ ಹಾಗಾಗಿ ನನ್ನನ್ನು ಕೇಳಿದ್ದಾನೆ. ಸತ್ತಿರೋನು ಪ್ರಭಾವಿ ಮನುಷ್ಯ, ಹಾಗಾಗಿ ಅವನ ಕೇಸಿನ್ನೂ ಮುಗ್ದಿಲ್ಲ. ನಿಂಗೆ ಗೊತ್ತಲ್ಲ, ಈ ಕೋರ್ಟ್ ಅಂತ ಅಲಿಯೋಕೆ ಶುರು ಮಾಡಿದ್ರೆ ಎಷ್ಟು ದಿನವಾದರೂ ಅದರಲ್ಲೇ ಮುಗ್ದು ಹೋಗತ್ತೆ. ನಂಗಂತೂ ಜೀವನವೇ ಸಾಕು ಎನ್ಸ್ಬಿಟ್ಟಿತ್ತು ಈ ವಿಷಯಕ್ಕೆ. ಅದಕ್ಕೆ ವಿವೇಕ್ನೊಂದಿಗೆ ಬಂದು ಬಿಟ್ಟೆ ಹೃದಯ.
ಮತ್ತೆ ನಾನು ಅದೇ ಕೂಪಕ್ಕೆ ಹೋಗಲು ಇಷ್ಟಪಡೋದಿಲ್ಲ. ಪ್ಲೀಸ್, ನೀನು ನನ್ನ ಬಗ್ಗೆ ಹೇಳಿ ಮತ್ತೆ ಆ ತೊಂದರೆಗೆ ಸಿಲುಕಿಸಿದ್ರೆ ನನ್ನ ಪ್ರಾಣ ಕಳೆದುಕೊಳ್ಳುವೆ ಅಷ್ಟೆ. ಕೋರ್ಟ್ ಕಚೇರಿ ಅಂತ ಅಲಿಯುವುದಿಲ್ಲ. ದುಃಖದಿಂದ ಹೇಳಿದ ಹೃದಯಳ ಮಾತಿಗೆ ಹೃದಯ ಸಾಮ್ರಾಟ್ ಕರಗಿಯೇ ಬಿಟ್ಲು. ಏ ಹೃದಯ, ಇಲ್ಲಿ ನೋಡು, ನೀನು ಅಳ್ಬೇಡ. ನಾನೇನು ಸಾಮ್ರಾಟ್ಗೆ ನಿನ್ನ ಬಗ್ಗೆ ಹೇಳೋದಿಲ್ಲ. ನೀನೇನನ್ನೋದು ನನಗೆ ಗೊತ್ತು. ಗುರುತು ಪರಿಚಯ ಇಲ್ಲದ ನನ್ನಪ್ಪನನ್ನ ಜ್ಞಾನ ತಪ್ಪಿ ಬಿದ್ದಾಗ ಕಾಪಾಡಿ ನಿನ್ನ ತಂದೆಯಂತೆ ನೋಡ್ಕೊಂಡಿದ್ದೀಯ. ಬೇರೆಯವರ ಬಗ್ಗೆ ನಿನಗಿರುವ ಕಾಳಜಿಯೇ ಹೇಳುತ್ತದೆ ನೀನೇನು ಅಂತ. ಹೆಚ್ಚು ಯೋಚಿಸಬೇಡ, ನಿನ್ನ ಜೊತೆ ಸದಾ ನಾನಿರ್ತೀನಿ. ಹಾಗೂ ಒಂದು ವೇಳೆ ಸಾಮ್ರಾಟ್ಗೆ ನಿನ್ನ ಬಗ್ಗೆ ಗೊತ್ತಾದರೂ ನಿನ್ನ ಪರವಾಗಿದ್ದು ನಾನು ನಿನ್ನನ್ನು ಇದೆಲ್ಲದರಿಂದ ಮುಕ್ತಗೊಳಿಸ್ತೀನಿ, ಆಯ್ತಾ ಎಂದಳು. Thank you ಹೃದಯ. ಅವಳನ್ನು ಪಟ್ಟಾಗಿ ಅಪ್ಪಿಕೊಂಡಳು. ಮತ್ತೇನು ಮಾತನಾಡೋದು, ಹೋಗು ಫ್ರೆಶ್ ಆಗಿ ಬಾ ಮೊದಲು. ಹೌದು, ಅದೇನೋ ಸರ್ಪ್ರೈಸ್ ಅಂತ ಮೆಸೇಜ್ ಹಾಕಿದ್ದಲ್ಲ, ಏನದು ಎಂದಳು. ಹೇಳ್ತೀನಿ, ಇನ್ನೂ ಸಮಯ ಬಂದಿಲ್ಲ. ಸರಿ, ನಾನು ಫ್ರೆಶ್ ಆಗಿ ಬರ್ತೀನಿ. ಅವಳು ಅತ್ತ ಹೋಗುತ್ತಿದ್ದಂತೆ ವಿವೇಕ್ನಿಗೆ ಕರೆ ಮಾಡಿದಳು ಮತ್ತೊಬ್ಬಳು ಹೃದಯ. ವಿವೇಕ್, ನೋಡಿದ್ರಾ, ಅಂದು ನಿನ್ನ ಗಂಡನಿಗೆ ನಮ್ಮ ವಿಚಾರ ಹೇಳಬೇಡ ಅಂತ ಹೇಳಿ ಮಾತು ತಗೊಂಡಿದ್ದು ಒಳ್ಳೆಯದೇ ಆಯಿತು. ಇಲ್ಲ ಅಂದಿದ್ರೆ ಆ ಸಾಮ್ರಾಟ್ ಇಲ್ಲಿಗೆ ನನ್ನ ಹುಡುಕಿ ಬಂದು ನನ್ನ ತಲೆ ಕತ್ತರಿಸಿದ್ರೂ ಆಶ್ಚರ್ಯವಿಲ್ಲ. ಏನೇ ಆಗಲಿ ಸ್ವಲ್ಪ ಕೇರ್ಫುಲ್ ಆಗಿ ಇರಬೇಕು. ಆ ಸಾಮ್ರಾಟ್ಗೆ ನಮ್ಮ ಇರುವಿನ ಬಗ್ಗೆ ತಿಳಿಯಲೇಬಾರ್ದು. ಟೆನ್ಷನ್ ಯಾಕೆ ಬೇಬಿ, ನಿನ್ನ ಆ ಪೆದ್ದಿ ಫ್ರೆಂಡ್ ಇರೋವರೆಗೂ ಅವಳೇ ನೋಡ್ಕೋತಾಳೆ, ಮತ್ತ್ಯಾಕದ್ರ ಚಿಂತೆ? Don't worry mister Vijay Samrat ಹೆಂಡತಿನೇ ನಮ್ಮ ಬಳಿ ಇರುವಾಗ ದಾಳ ಮುನ್ನಡೆಸೋದು ಅಷ್ಟೇನೂ ಕಷ್ಟವಲ್ಲ. ಇಷ್ಟು ದಿನ ಇಲ್ಲದ್ದು ಇವಾಗ ಯಾಕೆ ನಿನ್ನ ಕೇಳಿದ ಅನ್ನೋದು ಅರ್ಥವಾಗ್ತಿಲ್ಲ. ಹೋಗ್ಲಿ ಬಿಡು, ನಾನಿದ್ದೀನಲ್ಲ, ನೋಡ್ಕೋತೀನಿ. ಅವನಿಂದ ನಿನ್ನ ಏನೂ ಮಾಡೋಕ್ಕಾಗೋಲ್ಲ, ಹೆಂಡತಿ ಮಕ್ಕಳು ಇಲ್ಲಿರೋವರೆಗೂ. ಅಹಂಕಾರದ ಅವನ ಮಾತಿಗೆ ನಿರಾಳಳಾದಳು. ಇನ್ನೆಷ್ಟು ದಿನ ಆ ನಿರಾಳತೆ ಆಕೆಗೂ ತಿಳಿದಿಲ್ಲ. ಹೇ ನತಾ, ಅಜಯ್ ಅವನ ಹೆಂಡತಿ ಊರಿಗೆ ಹೋಗಿದ್ದಾನಂತೆ, ನಂಗೊಂದು ಹೆಲ್ಪ್ ಬೇಕಿತ್ತು ಕಣೆ. ಗೊತ್ತು ಗೊತ್ತು, ತಾವಿಷ್ಟೊಂದು ಸಾಫ್ಟಾಗಿ ಮಾತಾಡ್ದಾಗಲೇ ತಿಳ್ಕೊಂಡೆ. ಆದರೆ ಸದ್ಯಕ್ಕೆ ಹೆಲ್ಪ್ ಮಾಡುವಷ್ಟು ಆರಾಮ್ ನಾನಿಲ್ಲ ಎಂದಳು ನತಾಲಿಯಾ. ನತಾ ಪ್ಲೀಸ್ ಕಣೆ, ಅರ್ಜೆಂಟ್ ಇದೆ. ಯಾವಾಗಲೂ ಹೇಳ್ತಿದ್ದೆ ನಿಂಗೇನು ಹೆಲ್ಪ್ ಬೇಕಾದರೂ ಕೇಳು ಅಂತ, ಇವಾಗ ಯಾಕೆ ಉಲ್ಟಾ ಹೊಡೆಯೋದು, ಪ್ಲೀಸ್ ನತಾ ಎಂದ. ಅವೆಲ್ಲ ನಡೆಯೋಲ್ಲ, ನಾನು ಹೇಳಿದ್ದೆ ನಿಜ, ಆದರೆ ನಂಗಿವತ್ತು ಬೇರೆ ಪ್ರೋಗ್ರಾಮ್ ಇದೆ, ಸೊ ನೀನು ಹೇಳಿದ್ದು ಮಾಡೋಕ್ಕಾಗೋಲ್ಲ ಅಂದ್ಲು. ಪ್ಲೀಸ್, ನನ್ನ ಬಂಗಾರಿ ಫ್ರೆಂಡ್ ಅಲ್ವಾ ನೀನು ಎಂದು ಐಸಿಡಲು ಹೋದ.
What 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 ಏನು ಹೇಳ್ದೆ, ರಿಪೀಟ್ ಮಾಡು ಎಂದಳು. ನೀನು ಬಂಗಾರದಂಥ ಫ್ರೆಂಡ್ ಅಲ್ವಾ ಅಂತ ಅಂದೆ. ಲೋ ವಿಜಿ, ನಿಂಗೆ ಈ ರೀತಿಯಲ್ಲಿ ಡಬ್ಬಾ ಪ್ಲಾನ್ ವರ್ಕ್ ಆಗಲ್ವೋ? ಅದೇನೋ ಹೇಳ್ತಾರಲ್ಲ, ದೆವ್ವದ ಬಾಯಲ್ಲಿ ಭಗವದ್ಗೀತೆ ಅಂತ, ಹಾಗಿರತ್ತೆ. ಸರಿ, ಹೋದರೆ ಹೋಗ್ಲಿ, ಅದೇನು ಹೆಲ್ಪ್ ಹೇಳು, ಸಾಧ್ಯವಾದರೆ ಮಾತ್ರ ಮಾಡೋದು. ಅಯ್ಯೋ ಏನಿಲ್ಲ, ಸ್ವಲ್ಪ ನಮ್ಮ ಮನೆ ಕಡೆ ಹೋಗಿ ಬರ್ತೀಯಾ? ಅಪ್ಪ ಆದಿ ಇಬ್ಬರು ಕೋರ್ಟ್ ಬಳಿ ಹೋಗಿದ್ದಾರೆ, ಆಕಾಶ್ ಆಫೀಸ್ಗೆ ಹೋಗಿದ್ದಾನೆ, ಮನೇಲಿ ಹೆಣ್ಮಕ್ಳಿದ್ದಾರೆ, ಊರಿಗೆ ಹೋಗಿ ಅಂದರೆ ಹಠ ಎಲ್ಲರದ್ದು, ಪ್ಲೀಸ್ ಒಮ್ಮೆ ಅತ್ತ ಕಣ್ಣಾಡಿಸು ಎಂದ. ಸುಮ್ಮನೆ ಹೋಗಿ ನೋಡ್ಬಂದ್ರೆ ಮುಗೀತಲ್ವ ನನ್ನ ಕೆಲಸ ಎಂದಳು ನತಾ. ಸುಮ್ಮನೆ ಹೋಗ್ಬಾ ಇಷ್ಟನ್ನ ಹೇಳಿ ರೇಗಿದವನು, ಇವತ್ತೊಂದಿನ ಅವರನ್ನ ನೋಡ್ಕೊಳ್ಳೆ ಎಂದ. ವಿಜಯ್ ಸರ್, ನಾನೇನು ನಿಮ್ಮ ಮನೆಗೆ ಸೆಕ್ಯೂರಿಟಿ ಅನ್ಕೊಂಡ್ರಾ? ನನಗೆ ಆದ ಬೇಕಾದಷ್ಟು ಕೆಲಸಗಳಿವೆ. ನನಗೆ ಕೊಟ್ಟಿರುವ ಕೆಲಸವೇ ಇನ್ನು ಮೂಲೆಯಲ್ಲಿ ತೂಕಡಿಸ್ತಾ ಬಿದ್ದಿದೆ. ಇವನ್ ಮನೆ ಕಾಯ್ತಾ ಕೂರ್ಬೇಕಂತೆ, ಹೋಗಲೋ ಎಂದಳು. ಕರೆ ತುಂಡರಿಸುವವಳನ್ನು ತಡೆದು, ಇಲ್ಲಿ ಕೇಳು ನತಾ, ನಂಗಾಗಿ ಇಷ್ಟು ಮಾಡಲ್ವೇನೆ ಪ್ಲೀಸ್ ಎಂದ. ಸರಿ ಆಯಿತು, ಅದು ಅಲ್ಲಿರಲಿ, ಮೀಟ್ ಮಾಡಿದ್ಯಾ ನಿನ್ನ ಫ್ರೆಂಡ್ ಮಗನನ್ನ ಕೇಳಿದ್ಲು. ಇಲ್ವೇ, ಇವಾಗ ಹೋಗ್ತೀನಿ ಎಂದ ಸಾಮ್ರಾಟ್. ನಿಮ್ಮ ಕ್ರಿಮಿನಲ್ ಮಾವ ಸಿಕ್ರಾ? ತಮಾಷೆಗೆ ಕೇಳಿದ್ದು ನತಾಲಿಯಾ. ಸಿಗದೆ ಎಲ್ಲೋಗ್ತಾರ ನತಾ, ಅವ್ರ ವಿಷಯ ಬಿಡು, ನೀನು ಹೋಗಿ ಮೊದಲು. ಸರಿ ಕಣೋ, ಬಾಯ್ ಎಂದಳು ನತಾ. ಮನೆಯ ಬಳಿ ಬಂದ ನತಾಲಿಯಾಗೆ ವಾಚ್ಮ್ಯಾನ್ ವಿಷಯ ತಿಳಿಸಿದ. ಪಕ್ಕದಲ್ಲೇ ಇರುವ ದೇವಸ್ಥಾನಕ್ಕೆ ಹೋಗಿದ್ದಾರೆಲ್ಲ ಎಂದು. ದೇವಸ್ಥಾನದ ಬಳಿ ಹೋಗೋದಾ ಬೇಡ್ವಾ ಯೋಚಿಸುತ್ತಲೇ ಹೋದದ್ದು ಆಕೆ. ದೇವಸ್ಥಾನದ ಹೊರಗೆ ಎಷ್ಟೊತ್ತು ನಿಂತರೂ ಅವರ್ಯಾರ ಸುಳಿವೂ ಸಿಗ್ಲಿಲ್ಲ. ಈ ನನ್ನ ಮಗ ವಿಜಯ್ ನನಗೆ ಖಂಡಿತ ಇವ್ರ ಮನೆ ಕಾಯೋ ಕೆಲಸ ಕೊಟ್ಟಂಗಿದೆ, ಛೇ ಎಂದುಕೊಂಡು ಅವನನ್ನು ಬೈದುಕೊಳ್ಳುತ್ತಲೇ ಒಳಗೆ ನಡೆದ್ಲು. ದೇವರ ಮೇಲೆ ಭಕ್ತಿ ಇದೆ, ಅದನ್ನು ಎಕ್ಸ್ಪ್ರೆಸ್ ಮಾಡೋ ರೀತಿಯಲ್ಲಿ ಅವಳು ಭಿನ್ನ. ಕಾಯಕವೇ ಕೈಲಾಸ ಅಂತ ತಿಳಿದಿರೋ ಹುಡುಗಿ. ದೇವಸ್ಥಾನಕ್ಕೆ ಹೋಗಿ ಮಂಗಳಾರತಿ ತಗೊಂಡ್ರೆ ಮಾತ್ರ ದೇವರು ಒಳ್ಳೇದು ಮಾಡ್ತಾನೆ ಅನ್ನೋ ನಂಬಿಕೆ ಸದ್ಯಕ್ಕೆ ಅವಳಿಗಿಲ್ಲ. ಸುಮಾರು ವರ್ಷಗಳೇ ಕಳೆದಿವೆ ದೇವಸ್ಥಾನದ ಒಳ ಹೋಗಿ. ಕೆಲಸದ ವಿಷಯವಾಗಿ ಮಾತ್ರ ಹೋಗಿರುವುದು ಕೂಡ. ಹಾಗಂತ ದೇವಸ್ಥಾನಕ್ಕೆ ಹೋಗೋರನ್ನೆಲ್ಲ ಅವಳೆಂದು ಹೋಗಬೇಡಿ ಅಂತ ಉಪದೇಶ ನೀಡಿದವಳೂ ಅಲ್ಲ. ಅವರವರ ಭಕ್ತಿ ನಂಬಿಕೆ ಅವರವರಿಗೆ ಅಷ್ಟೆ. ಅದನ್ನು ಗೌರವಿಸಬೇಕು ಮಾನವರಾಗಿ ಎನ್ನುವುದು ಅವಳ ಸಿದ್ಧಾಂತ. ಒಳಗೆ ಹೋದ ತಕ್ಷಣ ಎದುರಾದದ್ದು ಶ್ರೀರಾಮ. ಗರ್ಭಗುಡಿಯಲ್ಲಿ ಅಲಂಕಾರದೊಂದಿಗೆ ಕುಳಿತಿದ್ದ. ವಾತಾವರಣ ಪ್ರಶಾಂತವಾಗಿತ್ತು. ಹೆಚ್ಚು ಹೆಂಗಳೆಯರೇ ತುಂಬಿದ್ದರು. ನೋಡಿ ಆಶ್ಚರ್ಯವೇನೂ ಆಗಲಿಲ್ಲ. ಒಬ್ಬೊಬ್ಬರು ಭಿನ್ನ ಭಿನ್ನವಾಗಿ ತಮ್ಮ ನೋವು ದುಃಖವನ್ನು ಪ್ರಭು ಶ್ರೀರಾಮನ ಬಳಿ ಹಂಚಿಕೊಳ್ತಿದ್ರು.
ಇವರೆಲ್ಲ ಎಲ್ಲೋದ್ರಪ್ಪ ಎಂದು ಅತ್ತ ಇತ್ತ ಕಣ್ಣಾಡಿಸಿ, ಸ್ವಾಮಿ ಪ್ರಭು ಶ್ರೀರಾಮಚಂದ್ರ, ಮೊದಲನೇ ಬಾರಿ ಕೈ ಮುಗಿತಾ ಇದ್ದೀನಿ, ಎಲ್ರಿಗೂ ಒಳ್ಳೆಯದನ್ನೇ ಮಾಡು. ನನ್ನ ವಿರೋಧಿಗಳು ಯಾವುದೇ ಕಾಯಿಲೆ ಬರದೆ ಆರೋಗ್ಯವಾಗಿರಲಿ, ಯಾಕಂದರೆ ಅವ್ರಿಗೆ ಕಾಯಿಲೆ ನನ್ನಿಂದಲೇ ಬರಲಿ ಅಂತ. ಇನ್ನೊಂದೇನು ಗೊತ್ತಾ, ಈ ವಿಜಯ್ ಫ್ಯಾಮಿಲಿ ಆದಷ್ಟು ಬೇಗ ನನ್ನ ಕಣ್ಣಿಗೆ ಬೀಳಲಿ, ಎಷ್ಟೊತ್ತಂತ ನಾನು ಇಲ್ಲೇ ಇರಲಿ. ಕೈ ಮುಗಿದು ಜೋರಾಗಿಯೇ ಕೇಳಿದ್ದು. ಅಕ್ಕಪಕ್ಕದವರು ಇವಳ ವಿಚಿತ್ರ ಬೇಡಿಕೆಗೆ ಅವಳನ್ನೇ ನೋಡಿದ್ರು. ಅಕ್ಕ, ದೇವಸ್ಥಾನಕ್ಕೆ ನನ್ನ ನೋಡೋದಕ್ಕ ಅಥವಾ ನಿಮ್ಮ ದೇವರನ್ನ ನೋಡೋದಕ್ಕ ಬಂದಿರೋದು? ಪಕ್ಕದಲ್ಲಿದ್ದವರನ್ನ ಕೇಳಿದ್ಲು ಅವರ ವಿಚಿತ್ರ ದೃಷ್ಟಿಗೆ. ದೇವಸ್ಥಾನಕ್ಕೆ ದೇವರನ್ನ ನೋಡೋಕೆ ಬರ್ತಾರೆ, ನಿನ್ನನ್ನಲ್ಲ, ಸಿಟ್ಟಾದಳು ಆಕೆ. ಹಾಗಿದ್ಮೇಲೆ ಅತ್ತ ತಿರುಗಿ ಮತ್ತಷ್ಟು ಅಪ್ಲಿಕೇಶನ್ ಹಾಕು. ಅವರನ್ನ ಮುಂದೆ ತಿರುಗಿಸಿ ಅಲ್ಲಿಂದ ಹಿಂದೆ ಬಂದು ಸುತ್ತು ನೋಡುತ್ತಾ ನಿಂತವಳ ಕಣ್ಣಿಗೆ ಮರದ ನೆರಳಲ್ಲಿ ಸುಸ್ತಾಗಿ ಕುಳಿತ ಹೆಂಗಸು ಕಾಣಿಸಿದ್ರು. ಅವರ ಪಕ್ಕ ಹೋಗಿ ಕುಳಿತವಳು, ನೀರೇನಾದರೂ ಬೇಕಾ ಆಂಟಿ? ಎಲ್ಲರೂ ಅವರವರ ಬೇಡಿಕೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಕೇಳಿದವಳ ಕಡೆ ನೋಡಿ ಒಂದು ಮುಗುಳ್ನಗೆ ಬೀರಿ ಹೌದೆಂದರು. ಅರ್ಚಕರ ಬಳಿ ತೀರ್ಥವನ್ನೇ ಪಡೆದು ತಂದವಳು, ದೇವಸ್ಥಾನಕ್ಕೆ ಬಂದು ಹೀಗೆ ಸುಸ್ತಾಗಿದ್ದೀರಲ್ಲ, ನಿಮ್ಮ ದೇವರು ಎನರ್ಜಿ ಕೊಡ್ಲಿಲ್ವಾ ಬೇಡ್ಕೊಳ್ಳೋದಕ್ಕೆ ನಗುತ್ತಾ ಹೇಳಿದ್ಲು ನತಾಲಿಯಾ. ಅದಕ್ಕೆ ಅಲ್ವಾ ನೀನು ಹೋಗಿ ತೀರ್ಥ ತಂದದ್ದು, ಅದು ಪ್ರಭು ಶ್ರೀರಾಮನ ಕಾರಣದಿಂದ, ಸ್ವಲ್ಪ ಗೆಲುವಾಗಿ ಹೇಳಿದ್ರು ಆಕೆ. ವಾರೆವ್ವಾ, ಪರವಾಗಿಲ್ಲ, ದೇವರನ್ನು ಸಖತ್ತಾಗಿ ಸಮರ್ಥನೆ ಮಾಡ್ಕೋತೀರಾ. ಇರಲಿ ಬನ್ನಿ, ಎಲ್ಲೋಗ್ಬೇಕು ಹೇಳಿ, ತುಂಬ ಸುಸ್ತಾದವರಂತೆ ಕಾಣ್ತೀರಿ, ನಾನೇ ಡ್ರಾಪ್ ಮಾಡ್ತೀನಿ. ಅವರ ಬುಟ್ಟಿಯಲ್ಲಿನ ಒಂದು ಹೂ ಕಿವಿಗೆ ಇಟ್ಟುಕೊಂಡಳು, ಗಂಡು ಮಕ್ಕಳಂತೆ. ಪರವಾಗಿಲ್ಲಮ್ಮ, ನಮ್ಮ ಮನೆಯವರೆಲ್ಲ ಬಂದಿದ್ದಾರೆ, ಅವರೆಲ್ಲ ಪ್ರದಕ್ಷಿಣೆ ಹಾಕೋಕೆ ಹೋಗಿದ್ದಾರೆ, ಇನ್ನೇನು ಬರ್ತಾರೆ. ನೀನು ನಮ್ಮ ಶ್ರೀರಾಮನ ಬಗ್ಗೆ ಹೀಗೆ ಹೇಳ್ದವಳು ಮತ್ತೆ ದೇವಸ್ಥಾನಕ್ಕೆ ಬಂದು ಏನು ಒಳ್ಳೆ ಹುಡುಗ ಸಿಗ್ಲಿ ಅಂತ ಕೇಳ್ಕೊತಿದ್ಯಾ? ಹೋಗ್ಲಿ, ದೇವಸ್ಥಾನಕ್ಕೆ ಬರೋಳು ಹೀಗೆ ವಿಚಿತ್ರವಾಗಿ ಡ್ರೆಸ್ ಮಾಡ್ಕೊಂಡು ಬರ್ತಾರಾ? ಯಾವುದಾದ್ರೂ ಕುರ್ತಾ ಅಥವಾ ಸೀರೆನೋ ಹಾಕ್ಕೊಂಡು ಬರೋದಲ್ವಾ? ಅದೇನದು ಹೆಣ್ಮಕ್ಳು ತಲೆಗೆ ಹೂ ಮುಡಿಯೋದು, ಕಿವಿಗಲ್ಲ. ನಕ್ಕರಾಕೆ ಅವರ ಮಾತಿಗೆ, ಅಯ್ಯೋ ಆಂಟಿ, ನಂಗೆ ಅಷ್ಟೆಲ್ಲ ಬೇಡಿಕೆ ಇಲ್ಲ ಬಿಡಿ, ನನ್ನ ಹುಡುಗ ಆಲ್ರೆಡಿ ಸಿಕ್ಕಿದ್ದಾನೆ. ನಾನು ಕೆಲವೊಬ್ಬರು ಹೇಳೋದನ್ನು ಕೇಳಿದ್ದೆ, ವಯಸ್ಸಿಗೆ ಬಂದ ಹೆಣ್ಮಕ್ಳು ಎದುರಿಸುವ ಕೆಲವು ಮಾತುಗಳಲ್ಲಿ ಇದು ಒಂದು ಅಂತ. ಇಂದು ಸ್ವತಃ ಅನುಭವ ಆಯಿತು. ನನಗೆ ಈ ಕುರ್ತಾ ಗಿರ್ತಾ ಅವೆಲ್ಲ ಇಷ್ಟ ಆಗೋಲ್ಲ ಆಂಟಿ, ನಂಗೆ ಹೀಗಿರೋದೇ ಇಷ್ಟ. ಅವರ ಪಕ್ಕದಲ್ಲಿ ಆರಾಮಾಗಿ ಕುಳಿತು ತೆಂಗಿನಕಾಯಿಗೆ ಕೈ ಹಾಕಿ ತಿನ್ನುತ್ತಾ ಮಾತನಾಡ್ತಿದ್ರೆ ಕ್ಷಣ ಅವರು ಅವಳ ಪಟಪಟ ಮಾತಿಗೆ ಮನಸೋತಿದ್ರು.
ಹೌದು, ಏನು ನಿನ್ನ ಹೆಸರು? ಮಾತಿನ ಮಲ್ಲಿ ಅಂತ ಇಟ್ಟಿದ್ರೆ ಚಂದ ನೋಡು, ಹಾಗೆ ಮಾತಾಡ್ತೀಯ ಎಂದರು ಆಕೆ. ಅಯ್ಯೋ ಆಂಟಿ, ಮಾತಿನ ಮಲ್ಲಿ ಯಾಕೆ, ಬರೀ ಮಲ್ಲಿಗೆ ಅಂತ ಇಟ್ಟಿದ್ರೂ ಓಕೆ ಆಗ್ತಿತ್ತು. ಯಾರೋ ಪುಣ್ಯಾತ್ಮರು ನತಾಲಿಯಾ ಅಂತ ಇಟ್ಟಿದ್ದಾರೆ. ಆದರೂ ನನ್ನ ಹೆಸರಿನ ಮೇಲೆ ನನಗೇನೋ ಇಷ್ಟ, ಪ್ರೀತಿ, ಗೌರವ, ಹೆಮ್ಮೆ. ನಿಮ್ಮ ಹೆಸರೇನ ಆಂಟಿ? ನಾನು ಆಂಟಿಯರ ಜೊತೆಗೆ ಇಷ್ಟೊಂದು ಮಾತನಾಡಿದ್ದು ಇದೇ ಮೊದಲು ಎಂದಳು. ಸೌಂದರ್ಯ ಭಾರದ್ವಾಜ್ ಅಂತ. ನಿನ್ನಷ್ಟು ನಾನು ಮಾತಾಡೋಲ್ಲ ಬಿಡು. ಹೇ, ನಿಮ್ಮ ಹಾಗೆ ಸಖತ್ ಬ್ಯೂಟಿಫುಲ್ ಆಗಿದೆ ನಿಮ್ಮ ಹೆಸರು. ನಿಮ್ಮ ಮಾತು ಕೂಡ ನನಗೆ ಸ್ವೀಟ್ ಸ್ವೀಟ್ ಅನ್ನಿಸ್ತು. ನಿಜ ಹೇಳ್ತಿದ್ದೀನಿ ಆಂಟಿ, ಆಮೇಲೆ ಇವಳು ಕಾಯ್ತಿ ಅಂತ ಸುಮ್ಮನೆ ಹೊಗಳ್ತಾ ಇದ್ದಾಳೆ ಅಂದ್ಕೊಳ್ಬೇಡಿ ಎಂದಳು. ನನಗಿಂತಲೂ ಚೆನ್ನಾಗಿದ್ದೀಯ, ಆದರೆ ಈ ಅರ್ದಿರೋ ಚಿತ್ರಾನ್ನವಾಗಿರೋ ಬಟ್ಟೆ ಬಿಟ್ಟು ಲಕ್ಷಣವಾಗಿ ಸೀರೆ ಹುಟ್ಕೊಂಡ್ರೆ. ಆಕೆಯ ಮಾತಿಗೆ, ಅದು ನೀವು ಕಲ್ಪನೆ ಮಾಡ್ಕೋಬೇಕಷ್ಟೆ, ನಾನಂತೂ ಯಾವತ್ತೂ ಸೀರೆ ಹಾಕೋಲ್ಲ ಎಂದಳು ನತಾ. ದೂರದಿಂದ ಇವರಿಬ್ಬರು ಸವಾಲ್ ಹೊಡೆಯುತ್ತಿರುವುದು ನೋಡಿ, ಅದರಲ್ಲೂ ನತಾಲಿಯಾಳನ್ನ ನೋಡಿ ದೊಡ್ಡ ದೊಡ್ಡ ಹೆಜ್ಜೆ ಇಡುತ್ತಾ ಪಂಚಮಿ ಬರ್ತಿದ್ರೆ ಅವಳು ಬರುವುದನ್ನ ನೋಡಿದ ನತಾ ಮುಗುಳ್ನಗೆ ಸೂಸುವಷ್ಟರಲ್ಲಿ ನಡೆಯುತ್ತಿದ್ದ ಘಟನೆಗೆ ಅವಳ ಮುಖವೇ ವಿವರಣವಾಯಿತು. ಪಂಚಮಿ! ಸೌಂದರ್ಯ ಮತ್ತೆ ನತಾಲಿಯ ಇಬ್ಬರು ಒಟ್ಟಿಗೆ ಕೂಗುವುದರ ಜೊತೆಗೆ ಆಕಾಶ್ ಕೂಡ ಅಲ್ಲಿಗೆ ಬಂದಿದ್ದ. ಏನಾಗುವುದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ.